ಭಾರತದ ದಾಳಿಗೆ ಬಿಲಾ ಸೇರ್ಕೊಂಡಿದ್ದ ಮುನೀರ್ ಈಗ ಪ್ರತ್ಯಕ್ಷ. ಆಸ್ಪತ್ರೆಗೆ ಆತ ಭೇಟಿ ಕೊಟ್ಟಿದ್ದಾನೆ. ಭಾರತದ ದಾಳಿಯ ನಂತರ ಬಂಕರ್ ಸೇರ್ಕೊಂಡಿದ್ದ ಮುನೀರ್ ಈಗ ಪ್ರತ್ಯಕ್ಷ. ಸೇನಾ ಮುಖ್ಯಸ್ಥನ ಹೇಳಿಕೆಯಿಂದ ಈ ಎಲ್ಲ ಘಟನೆಗಳು ಆರಂಭ ಆಗಿದ್ವು. ಭಾರತದ ಪ್ರತಿದಾಳಿ ಆರಂಭ ಆಗ್ತಾ ಇದ್ದಂತೆ ಬಿಲಾ ಸೇರ್ಕೊಂಡಿದ್ದ ಸೇನಾ ಮುಖ್ಯಸ್ಥ ಈಗ ಆಸ್ಪತ್ರೆಗೆ ಭೇಟಿ ಕೊಟ್ಟು ಸೈನಿಕರ ಆರೋಗ್ಯ ವಿಚಾರಿಸಿದ್ದಾರೆ. ಪಾಕಿಸ್ತಾನದ ದಾಳಿಯ ನಂತರ ಭಾರತ ಪಾಕಿಸ್ತಾನದ ವಿರುದ್ಧ ಪ್ರತಿದಾಳಿ ಶುರು ಮಾಡಿಕೊಂಡಿತ್ತು. ಭಾರತದ ಗಡಿಗಳನ್ನ ಅಟ್ಯಾಕ್ ಮಾಡೋ ಪ್ರಯತ್ನ ಪಟ್ಟಿತ್ತು. ಭಾರತ ಪಾಕಿಸ್ತಾನದ ಹೃದಯ ಭಾಗಕ್ಕೆ ಮಿಸೈಲ್ ಇಳಿಸಿತ್ತು. ಆ ಸಂದರ್ಭದಲ್ಲಿ ಕಣ್ಮರೆಯಾಗಿದ್ದ ಸೇನಾ ಮುಖ್ಯಸ್ಥ ಈಗ ಮತ್ತೆ ಪ್ರತ್ಯಕ್ಷವಾಗಿದ್ದು ಆಸ್ಪತ್ರೆಗೆ ಭೇಟಿ ನೀಡಿ ಸೈನಿಕರ ಆರೋಗ್ಯ ವಿಚಾರಿಸ್ತಾ ಇರೋ ದೃಶ್ಯ ಇದು. ಕಾಶ್ಮೀರದ ಕುರಿತು ನೀಡಿದ್ದ ಹೇಳಿಕೆಯ ನಂತರ ಕೆಲವೇ ದಿನಗಳ ಅಂತರದಲ್ಲಿ ಪೆಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾಗತ್ತೆ. ಅದಕ್ಕೆ ವಿರುದ್ಧವಾಗಿ ಭಾರತ ಆಪರೇಷನ್ ಸಿಂಧೂರ ಮಾಡಿ ಉಗ್ರರ ನೆಲೆಗಳನ್ನ ಉಡಾಯಿಸಿರುತ್ತೆ. ಅದಕ್ಕೆ ವಿರುದ್ಧವಾಗಿ ಪಾಕಿಸ್ತಾನ ಭಾರತೀಯ ಗಡಿಯನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡುತ್ತೆ. ಪ್ರತಿದಾಳಿಯ ಮೂಲಕ ಭಾರತ ತಕ್ಕ ಉತ್ತರ ಕೊಡುತ್ತೆ. ಆ ಅಷ್ಟು ಸಂದರ್ಭದಲ್ಲಿ ಕಣ್ಮರೆಯಾಗಿದ್ದ ಸೇನಾ ಮುಖ್ಯಸ್ಥ ಈಗ ಪ್ರತ್ಯಕ್ಷ. ಎಲ್ಲ ತಣ್ಣಗಾದ ಮೇಲೆ ಈತ ಪ್ರತ್ಯಕ್ಷನಾಗಿದ್ದಾನೆ. ಇನ್ನು ಮತ್ತೊಂದು ಕಡೆ ಜಲಯುದ್ಧಕ್ಕೆ ಪಾಕಿಸ್ತಾನ ಈಗಾಗಲೇ ಟೆನ್ಷನ್ ಟೆನ್ಷನ್ ನಲ್ಲಿದೆ. ಹೇಗಾದ್ರೂ ಮಾಡಿ ಜಲಯುದ್ಧ ನಿಲ್ಲಿಸಿ ಸಿಂಧು ಒಪ್ಪಂದ ಮರುಜಾರಿ ಮಾಡಬೇಕು ಅಂತ ಪಾಕಿಸ್ತಾನ ಪ್ರಯತ್ನ ಪಡ್ತಾ ಇದೆ. ಅಮೆರಿಕ ಮಧ್ಯಸ್ಥಿಕೆ ವಹಿಸ್ಕೋ ಅಂತ ಹೇಳ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜು ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಪಾಕಿಸ್ತಾನದ ಪ್ರಯತ್ನ ಏನಾಗಿದೆ? ಅಮೆರಿಕ ಇದ್ರ ಬಗ್ಗೆ ಸ್ಪಂದನೆ ಮಾಡ್ತಾ ಇದೆಯಾ?
ಭಾವನಾ, ಎರಡನೇ ಬಾರಿ ಕಾಲಿಗೆ ಬೀಳುವಂತ ಸ್ಥಿತಿ ಪಾಕಿಸ್ತಾನಕ್ಕೆ ಬಂದಿರುವಂಥದ್ದು. ಸಿಂಧೂ ನದಿಯ ಅಮಾನತ್ತೇನಿದೆ, ಸಿಂಧೂ ನದಿಯ ನೀರನ್ನ ಪಾಕಿಸ್ತಾನಕ್ಕೆ ಬಿಡುವಂತ ವಿಚಾರವಾಗಿ ಭಾರತ ಸರ್ಕಾರ ಘಟನೆ ನಡೆದ ಬಳಿಕ ನಮ್ಮ ಮೊದಲ ಒಂದು ದ ಜಲಯುದ್ಧ ಶುರು ಮಾಡಿತು. ಆವಾಗ ಅಮಾನತಿನಲ್ಲಿಡ್ತು, ಅಲ್ಲಿಗೆ ಸಿಂಧೂ ನದಿಯ ನೀರನ್ನು ಬಿಡುವುದಿಲ್ಲ ಪಾಕಿಸ್ತಾನಕ್ಕೆ ಅನ್ನುವಂಥದ್ದು. ಸೊ ಅದಾದ ಬಳಿಕ ಈಗ ಮತ್ತೆ ಪಾಕಿಸ್ತಾನ ಶುರು ಮಾಡಿರುವಂಥದ್ದು, ಕಾಲಿಗೆ ಬೀಳುವಂಥದ್ದು. ಈ ಒಂದು ಸಾರಿ ಕಾಲಿಗೆ ಬಿದ್ದು ಅಮೆರಿಕ ಮಧ್ಯಸ್ಥಿಕೆ ವಹಿಸಿ ಇಡೀ ಏನು ನಿಮಗೆ ಒಂದು ರೀತಿಯಲ್ಲಿ ಕದನ ವಿರಾಮ ಘೋಷಣೆ ಮಾಡಲಿಕ್ಕೆ ಎಷ್ಟು ಬೇಕು ಅನ್ನುವಂಥ ಒತ್ತಾಯ ಅಂತಾರಾಷ್ಟ್ರೀಯ ವೇದಿಕೆಯಿಂದ ಅಮೆರಿಕ ಮೇಲೆ, ಬೇರೆ ಮುಸ್ಲಿಂ ಸಮುದಾಯದ ರಾಷ್ಟ್ರಗಳ ಮೇಲೆ, ನಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಭಾರತದ ಫ್ರೆಂಡ್ಸು, ಆ ಎಲ್ಲ ರಾಷ್ಟ್ರಗಳ ಮೇಲೆ ಒತ್ತಡ ಏರ್ತು. ಕೊನೆಗೆ ಅಮೆರಿಕಾವೂ ಕೂಡ ಮಾತುಕತೆ ಮಾಡಿ ಅನ್ನುವಂಥದ್ದು, ನೀವು ಸುಮ್ಮನೆ ನೀವು ವಿನಾಕಾರಣ ಮಾಡಬೇಡಿ ಅನ್ನುವಂಥದ್ದು. ಜೊತೆಗೆ J D Watson J D Vance ಕೂಡ ಇಬ್ಬರು ರಾ ಎರಡೂ ರಾಷ್ಟ್ರಗಳ ಜೊತೆ ಮಾತನಾಡಿದ್ರು, ಮಾತುಕತೆ ಮಾಡಿ ಯುದ್ಧ ಎಸ್ಕ ಡಿ ಎಸ್ಕಲೇಷನ್ ಬೇಡ, ಡಿ ಎಸ್ಕಲೇಟ್ ಆಗಿ ಅನ್ನುವಂಥ ಮಾತುಕತೆ ಮಾಡಿ ಅನ್ನುವಂಥದ್ದು ಕೂಡ ಹೇಳಿದ್ರು. ಸೊ ಈಗ ಇದಾದ ಬಳಿಕ ಎರಡನೇ ಬಾರಿಗೆ ಕಾಲಿಗೆ ಬೀಳುವಂಥದ್ದು ಶುರುವಾಗಿರುವಂಥದ್ದು. ಯಾಕಂದ್ರೆ ಜಲಯುದ್ಧವನ್ನ ಅಥವಾ ಅದನ್ನ ಬೇರೆ ಯಾವ ಯುದ್ಧಗಳ ಈ ಈಗ ಏನು ಮಿಸೈಲ್ ದಾಳಿ ಇದೆ ಅಥವಾ ಶೆಲ್ ದಾಳಿ ಇದೆ, ಇವು ಎಲ್ಲವೂ ಕೂಡ ಅಲ್ಲಿ ಸರಿಪಡಿಸಿಕೊಳ್ಳಬಹುದಾದಂತಹ ಒಂದು ಅನಾಹುತ ಅಥವಾ ನಾವು ಮಾಡಿರುವಂತಹ ಅಲ್ಲಿ ನಾಶ ಅದನ್ನು ಸರಿಪಡಿಸ್ಕೊಳ್ಬೋದು ಅಥವಾ ರಿಪೇರಿ ಮಾಡ್ಕೊಳ್ಳಿಕ್ಕೂ ಕೂಡ ಸಮಯ ಸಿಗುತ್ತೆ. ಆದರೆ ಇದು ಜಲಯುದ್ಧ ಇದೆಯಲ್ಲ, ಇದು ಒಮ್ಮೆ ತನ್ನ ಏಟನ್ನು ಕೊಡಲಿಕ್ಕೆ ಶುರು ಮಾಡ್ತು ಅಂದರೆ ಆ ಏಟು ಮುಂದೆ ಎರಡು ಮೂರು ಎರಡರಿಂದ ಮೂರು ವರ್ಷಗಳ ಕಾಲ ತಡ್ಕೋಬೇಕಾಗತ್ತೆ. ಯಾಕಂದರೆ ಒಂದು ಸಾರಿ ಬೆಳೆ ನಾಶ ಆಯಿತು ಅಂದರೆ ರೈತನ ಬೆಳೆ ಅಥವಾ ಅದು ಪಾಕಿಸ್ತಾನ ಇರಲಿ ಬೇರೆ ಯಾವುದೇ ದೇಶ ಇರಲಿ, ಮತ್ತೆ ಅವನಿಗೆ ಬೆಳೆ ಬರಲಿಕ್ಕೆ ಹೆಚ್ಚು ಕಡಿಮೆ ಒಂದು ವರ್ಷ ಬೇಕು. ಆ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಬೇಕಾಗತ್ತೆ, ಅಲ್ಲಿನ ಕೈಗಾರಿಕೆಗಳೆಲ್ಲವೂ ಕೂಡ ಮುಚ್ಚೋಗ್ತವೆ. ಸೊ ಇಂಥ ಸ್ಥಿತಿ, ಹಾಹಾಕಾರದ ಸ್ಥಿತಿ ಶುರುವಾಗುತ್ತೆ. ಆರ್ಥಿಕವಾಗಿಯೂ ಕೂಡ ಬಹಳ ದೊಡ್ಡ ಹೊಡೆತ ಆ ದೇಶಕ್ಕೆ ಕೊಡುತ್ತೆ. ಸೊ ಅಂತ ಒಂದು ತೀರ್ಮಾನ ಮಾಡಿತ್ತು, ಅದರಂತೆ ಅಮಾನತಿನಲ್ಲಿಟ್ಟಿತ್ತು. ಈಗ ಎರಡನೇ ಬಾರಿಗೆ ದಂಬಾಲ್ ಬೀಳಲಿಕ್ಕೆ ಶುರುವಾಗಿರುವಂಥದ್ದು, ನೀವು ಹೆಲ್ಪ್ ಮಾಡಿ ನೀವು ಹೆಲ್ಪ್ ಮಾಡಿ ಅನ್ನುವಂತಹ ದಂಬಾಲ್ ಬೀಳಲಿಕ್ಕೆ ಅಮೆರಿಕಾಗೆ ಶುರುವಾಗಿದೆ. ಸೊ ಈಗ ಮುಂದೆ ನೋಡಬೇಕು, ಯಾಕಂದರೆ ಒಂದು ಕದನ ವಿರಾಮದ ಸೇನೆಯ ಆ್ಯಂಗಲಲ್ಲಿ ಮೀಟ್ ಸಭೆಗಳಾದವು, ಡಿ ಜಿ ಎಂ ಒಗಳ ಸಭೆ ಆದವು, ಒಂದು ಕದನ ವಿರಾಮ ಹೇಗಿರಬೇಕು ಅನ್ನುವಂಥದ್ದು ಎಲ್ಲವೂ ಕೂಡ ಒಂದು ಸ್ಪಷ್ಟ ರೂಪಕ್ಕೆ ಬಂದಮೇಲೆ ಒಂದೊಂದಾಗಿ ಪಾಕಿಸ್ತಾನದ ಕಡೆಯಿಂದ ಶುರುವಾಗ್ತಾ ಇದೆ.
Right,
ಈಗ ಜಲವಿ ಜಲ ಯುದ್ಧವನ್ನು ನಿಲ್ಲಿಸಿ ಅಥವಾ ಅದನ್ನು
ರೈಟ್,
okay.
ಅಮಾನತನ್ನು ವಾಪಸ್ ಪಡೀರಿ ಅನ್ನುವಂಥದ್ದು, ನೆಕ್ಸ್ಟ್ ಬ್ಯಾನ್ ಬ್ಯಾನ್ ಮಾಡಿದಾರಲ್ಲ ಅವೆಲ್ಲವೂ ಕೂಡ ಬರ್ತವೆ.
ನೋಡೋಣ ನೋಡೋಣ ಯಾಕಂತಂದ್ರೆ ಈ ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು ಭಾರತ.
ಭಾವನಾ.
ಸೊ ಅಮೆರಿಕ ಮಧ್ಯಸ್ಥಿಕೆ ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಇದಕ್ಕೆ ಸರ್ಕಾರ ಯಾವ ರೀತಿಯ ತಿರುಗೇಟ್ ನೋಡ ಕೊಡುತ್ತೆ ಅನ್ನೋದನ್ನ ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.